ಆ ಊರಾಗ ಗ ಮೋಟ್ರ್ ಸೈಕಲ್ ತೊಗೊಂಡು ತರಕಾರಿ ತರಬೇಕು, ರಾಮದುರ್ಗ ಹೋಗಿ ಬರ್ಬೇಕಂತ ನಾವು ಇದು ಮಾಡಿದ್ರಿ. ಅಲ್ಲಿ ನಡಬರ್ಕ್ ಹೋದ್ರಪ್ಲೆ ಅಟ್ಯಾಕ್ ಮಾಡಿದಾರೆ ನಾಲ್ಕೈದು ಜನ ಬಂದ್ಕೆರೆ. ಹೊಡೆದು ಮಾಡಿ ಎಲ್ಲ ಜಂಬೆ ಗಿಂಬೆ ತೋರಿಸಿ ಸೀದಾ ಬಸವನಗರ ಕರ್ಕೊಂಡು ಹೋದ್ರಿ. ಬಸವನಗರ ಹೋಗಿ ರೂಮ್ನಾಗ ಕೂಡಿಸಿ ಹೊಡೋರು ಬಕ್ಕೊಳ್ರಿ, ರೊಕ್ಕ ಏಸವ ನಿಂಬಲ್ಲಿ? ಏನಿಲ್ಲ ಅಣ್ಣ ಅಂತ. ಎಲ್ಲಿ ನಿಂಬಲ್ಲಿ ರೊಕ್ಕವ ನಿಂಬಲ್ಲಿ? ನಂಗೆಲ್ಲ ಊರನವ್ರು ಹೇಳ್ಯಾರ ನನಗೆ. ಯಾರು ಯಾರು ಊರನ ನಂಬಲ್ಲಿ ರೊಕ್ಕನೇ ಇಲ್ಲ, ಇಲ್ಲ ರೊಕ್ಕವ ನಿಂಬಲ್ಲಿ, ಅಷ್ಟವ ಇಷ್ಟವ ಅಂತ ಹೇಳಿ. ಇಲ್ಲ ಅಣ್ಣ ಅಂತ ಹೊಡೆದ್ರು ಅನ್ನೋರು. ಹೊಡೆದ್ರು ಬಡಿದ್ರು ಎಲ್ಲ ಬಡಿದ್ರು ಪ್ಲೇರಿ. ಲಾಸ್ಟಿಗೆ ಏನಿಲ್ಲ ಅಂತಂದ್ರೆ ಮಂಚಿನ ಮ್ಯಾಗ ಮಂಗಸ್ರಿ, ನಿಮ್ಮ ಪೂರಾ ಇವು ಮೊಳಕ್ ಇಲ್ಲಿ ಮೊಳಕಾಲ ಹಿಂಬಳ್ರಿ, ಬಡಗಿ ತೊಗೊಂಡು ಬಿದ್ರು ಬಡಗಿ ತೊಗೊಂಡು ಹೊಡೆದಾರ ಅಂದ್ರಿ. ಹೊಡೆದ ತಕ್ಷಣ ನಾವು ಬ್ಯಾಂಕ್ನಾಗ ಅವ್ರಿಷ್ಟು ದುಡ್ಡು, ನಮ್ಮ ದುಡ್ಡು ಅವ, ಯಾರು ಕಳವು ಮಾಡಿಲ್ಲ, ನಾವೇನು ರೂಮಾಗ ದುಡ್ದೇವ ಅಂದ್ರೆ ಭೀ ಬಿಡಲಿಲ್ಲ. ಓಡಾಡಿ ಹೊಡೆದು ಎಲ್ಲ ಇದ್ದಿದ್ದಂಗೆ ಮತ್ತೆ ಸಲಾಪುರ ಕರ್ಕೊಂಡು ದವಾಖಾನೆ ತೋರಿಸ್ತೇನೆ ಅಂತ ಕೇಳಿ ಅಲ್ಲಿ ಟೂಲ್ ಹಾಕಬಲ್ಲಿ ಸೈಡಿಗೆ ಕರ್ಕೊಂಡು ಮತ್ತೆ ನಿಂಬಲ್ಲಿ ದುಡ್ಡು ಅವ ನಿಮ್ಮಲ್ಲಿ ಇದು ಹೇಳಲಾಗಿದ್ದೀನಿ, ನೀನು ಖಲಾಸ್ ಮಾಡ್ತೀನಿ ಇದ್ದಿದ್ದು ಹೇಳ, ನೀವು ಖಲಾಸ್ ಮಾಡ್ರೋ ಪರವಾಗಿಲ್ಲ, ಇದ್ದಿದ್ದು ಬ್ಯಾಂಕ್ನಾಗ ಇಷ್ಟು ದುಡ್ಡು ಅದ ರೀ ಅಂದ ತಕ್ಷಣ ಮತ್ತೆ ರಿಟರ್ನ್ ಕರ್ಕೊ ಸಲಾಪುರ ಎಲ್ಲ ಓಡಾಡಿ ಮಾಡಿ ರಿಟರ್ನ್ ಮತ್ತೆ ಬಸವನಗರ ಕರ್ಕೊಂಬ ಬಸವನಗರ ಕರ್ಕೊಂಬಂದು ಮತ್ತೆ ರೂಮ್ನಾಗ ಕೂಡ್ಸಾಕ್ಯಾರ. ನೀನು ಹೆಂಡತಿಗೆ ಫೋನ್ ಹಚ್ಬೇಕು, ಇಷ್ಟು ರೊಕ್ಕ ಕೊಡು ಅನ್ಬೇಕು. ಅಲ್ಲಿ ಟೂಲ್ ಹಾಕಬಲ್ಲಿ ವಾರ್ನಿಂಗ್ ಮನೆ ರಾತ್ರಿ ಎರಡು ಗಂಟೆಗೆ ರೀ, ನಿನ್ನ ಹೆಂಡತಿಗೆ ಫೋನ್ ಹಚ್ಚ ಅಂತಂದ್ರೆ ಏನು ಹೇಳ್ಬೇಕಣ್ಣ? ಇಲ್ಲ ಈ ಥರ ಹೇಳ್ಬೇಕು, ಇಸ್ಪೀಡ್ದ ನೀ ರೊಕ್ಕ ಸೋತೀನಿ, ಇಪ್ಪತ್ತು ಲಕ್ಷ ನೀ ಹೆಂಡತಿಗೆ ಡ್ರಾ ಮಾಡಿಕೊಡು ಅಂತ ಅನ್ಬೇಕು. ಮುಂಜಾನೆ ಹನ್ನೊಂದು ಗಂಟೆಗೆ ಬಂದ್ರಪ್ಲೆ ಆಯ್ತಣ್ಣ ಫೋನ್ ಹಚ್ಚದ, ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚರು, ಹಿಂಗೆ ಹಿಂಗೆ ಇಸ್ಪೀಡ್ದಾಗ ರೊಕ್ಕ ಸೋತೀನಿ ಹಿಂಗೆ ಹಿಂಗೆ ಅಂತಂದ್ರು. ಅಂದ್ರಪ್ಪ ಮುಂಜಾನೆ ಅದು ಬರ್ರಿ ಏನ್ರಿ ಇದು ಮಾಡಮ್ಮ ಆಯ್ತು ಅಂದ್ಕೆ ಮುಂಜಾನೆ ಮುಂಜಾನೆ ಹತ್ತುವರೆಗೆ ಇಲ್ರಿ ಮತ್ತೆ ನೀನು ಹೆಂಡತಿ ಫೋನ್ ಹಚ್ಚಂತ ಅವ್ರು. ನನ್ನ ಮೊಬೈಲ್ ತೊಗೊಂಡ್ಯಾರಿ, ನನ್ನ ಮೊಬೈಲ್ ತೊಗೊಂಡು ಹತ್ರ ಇಲ್ಲ ಬ್ಯಾಂಕ್ ಬ್ಯಾಂಕಿಗೆ ಹೋಗಿದ್ದಿಲ್ಲ ನೀ, ಹ್ಞೂ ಬಂದೀನಿ ರೀ ಸ್ವಲ್ಪ ಲೇಟ್ ಆತ, ಬ್ಯಾಂಕ್ನಾಗ ರೊಕ್ಕ ಇಲ್ಲಲ್ಲಾಗತ್ತಾರಲ್ಲ. ಮತ್ತು ಅವ ಅಂಬ್ಯಾನವ್ರು ಇಲ್ಲ ಚೆಕ್ ತೊಗೊಂಬ ಅಂತ ಹೇಳಿ ನಿಮ್ಮ ಮನೆಯವ್ರಿಗೆ ಹೇಳಿ ಯಾರ ಕೈಯಾರ ಕೊಡು ಅಂತ ಹೇಳು ಅಂತ. ಯಾರ ಕೈಯಾಗ ಕೊಡ್ಬೇಕಣ್ಣ ಅವ್ರ ಹೆಣ್ಮಕ್ಳು ಯಾರ ಕೈಯಾಗ ಕೊಡ್ಬೇಕು? ಇಲ್ಲ ಅಲ್ಲಿ ಬಾಜು ದುಕಾನ್ ಅದ, ದುಕಾನ್ದವ್ರ ಕೈದಾಗ ಕೊಟ್ಟು ಕಳ್ಸ ಅಂತ ಹುಡುಗನ ಕೈದಾಗ ಕೊಟ್ಟು ಕಳ್ಸಾರ ಮನೆಯವ್ರು. ಅದು ಚೆಕ್ ತೊಗೊಂಡು ಅವ್ರ ಮನುಷ್ಯ ಕೊಟ್ಟು ಕಳ್ಸಿ ನಮ್ಮ ಮನುಷ್ಯಾಗ, ಆ ಮನುಷ್ಯ ತೊಗೊಂಬರ್ತಾರೆ ಚೆಕ್ ಕೊಡು ಅಂತೇಳಿ ದುಕಾನಕ್ಕೆ ಹೋಗಿ ಚೆಕ್ ತೊಗೊಳಕ್ಕೆ ಸೀದಾ ನಮ್ಮ ಅಲ್ಲಿ ಎಲ್ಲಿ ಕೂಡ್ಸಾಕಿರಲ್ರಿ ಅಲ್ಲಿ ಬಂದಾನ್ರಿ. ಬಂದು ನಡಿ ಆಟೋದಾಗ ಕೂಡ ಅಂತಂದ್ರು. ಆಟೋದಾಗ ಕೂತ್ರು, ಕೂತು ಎಲ್ಲ ಬ್ಯಾಂಕ್ಗಳು ತಿರ್ಗಾಡಕ್ಕೆ ಹಚ್ಚಿದ್ರೆ ಬ್ಯಾಂಕ್ನಾಗ ದುಡ್ಡು ಇಲ್ಲ ಅಂತ, ಅಷ್ಟು ದುಡ್ಡು ಇಲ್ಲ ಅಂತಂದ್ರು. ಮತ್ತು ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚೋದು, ಪೂರಾ ಇಪ್ಪತ್ತು ಲಕ್ಷ ಅದೇ ಕೆನರಾ ಬ್ಯಾಂಕ್ ನಿಂತೆ ನಂದಿಪುರ ನಿಂತೆ ಅಲ್ಲೇ ತಕೊಂತೇಳಿ ನಿಮ್ಮ ಮನೆಯವ್ರಿಗೆ ಫೋನ್ ಹಚ್ಚ ಮೊದಲು ಫಸ್ಟ್. ಮತ್ತೆ ಫೋನ್ ಹಚ್ಚೋದು ಇಲ್ಲ ಇಲ್ಲೇ ತಕೋಲ್ಲ, ಇಲ್ರಿ ಅಷ್ಟು ದುಡ್ಡು ಹೆಂಗೆ ಬರ್ತಾವ ಬ್ಯಾಂಕ್ನಾಗ, ಮೊದಲೇ ಅಡ್ವಾನ್ಸ್ ಹೇಳಿದ್ರೆ ಏನ್ರಿ ಬರ್ತಾವ, ಈಗ ನೀವು ಅವಾಗಿಂದಾವೆ ಕೊಡೋಣ ಹೆಂಗೆ ಕೊಡ್ತಾರ ನಮ್ಮ ಮನೆಯವ್ರು ಅಂತಂದ್ರು. ಇಲ್ಲ ನೀ ಹೆಂಗೆ ಮಾಡೋ ರಿಕ್ವೆಸ್ಟ್ ಮಾಡು ಮ್ಯಾನೇಜರ್ ಕೇಳು ಅಂತಂದ್ರೆ ಅಂದ್ರಪ್ಲೆ ಹ್ಞೂ ಅಂತಾರೆ. ಅಂದ್ರಪ್ಲೆ ಎರಡೂವರೆ ಐತ್ರಿ. ಮತ್ತೆ ಫೋನ್ ಹಚ್ಚಕತ್ರ ಅಂಬ್ಯ, ಮತ್ತೆ ಫೋನ್ ಹಚ್ಚ ನೀ ಅವ್ರೇನಿ ಅಂತದ ಐತ್ರಿ ಅಂತದ. ಮತ್ತೆ ಬ್ಯಾಂಕಿಗೆ ಹೋಗಿ ನಮ್ಮ ಮನೆಯವ್ರಿಗೆ ಅವ ಗುಂಡ ಒಬ್ಬ ಆಟೋದಾಗ ಕೂತಿರ, ಅವ ಅಂಬ್ಯಾನ್ ದೋಸ್ತ್ ರೀ, ಅವ ಒಬ್ಬ ಆಟೋ ಡ್ರೈವರ್ ರೀ. ಅವ್ರು ಕರ್ಕೊಂಬಂದು ನಮ್ಮ ಮನೆಯವರು ನಾನು ಕರ್ಕೊಂಬಂದು ಸೀದಾ ಬ್ಯಾಂಕಿಗೆ ಕರ್ಕೊಂಡು ಹೋಗಿ ಸಹಿ ಮಾಡಿಸ್ರ. ಅಲ್ಲಿ ಒಂದೇ ನೀ ಬ್ಯಾಂಕ್ನಾಗ ಏನೇ ಒಂದು ಅವಾಜ್ ಮಾಡಿದ್ರೆ ನಿಂಗೆ ಖಲಾಸ್ ಮಾಡ್ತೀನಿ ನಿನಗೆ.
ಈಗ ಬ್ಯಾಂಕಿನ ಒಳಗೆ ಹೋಗೋ ಮುಂದೆ ಚಾಕು ಹಿಡಿದಿರು ಅಂತ ಹೇಳಿದ್ರು.
ಹಾಂ ರೀ.
ಮತ್ತು ಬ್ಯಾಂಕಿನ ಒಳಗೆ ಹೆಂಗೆ ಬಿಟ್ಟರು ಚಾಕು ಇದ್ರಂತ?
ನ ಅವ್ರು
ಬ್ಯಾಂಕಿನ ಒಳಗೆ ನಿಮ್ಮ ಸರಿನೇ ಕರ್ಕೊಂಡು ಹೋಗ್ಯಾರ ಅವರು? ನೀವು ಅವ್ರ ಜೊತೆನೇ ಹೋಗಿರಿ ಬ್ಯಾಂಕಿನ ಒಳಗೆ?
ಹಾಂ ನಮ್ಮ ಹಾಂ ಹೋಗಿದ್ದಾರ ಸಂಗಟ.
ಬ್ಯಾಂಕಿನ ನಿಮ್ಮ ಹಿಂದೆ ಇದ್ರು ಅವ್ರು ಚಾಕು ಹಿಡ್ಕೊಂಡು?
ಚಾಕು ಹಿಡ್ಕೊಂಡಿದ್ದಿಲ್ರಿ, ಅವ್ರು ಏನಾರ ನೀವು ಬ್ಯಾಂಕ್ನಿಂದ ನೀವು ಆಮ್ಯಾಗ ನೀವು ರೊಕ್ಕ ಡ್ರಾ ಮಾಡ್ಕೊಂಡು ತೊಗೊಂಡು ಬ ನಾವು ತೊಗೊಂಡು ಹೊಂಟೇವಂದ್ರೆ ಅವಾಗ ನೀವು ಚೀರಿದ್ರ ಅಂದ್ರೆ ನೀವು ಹೊರಗೆ ಬಂದ್ರಪ್ಲೆ ನಿಮಗೆ ಖಲಾಸ್ ಮಾಡ್ತೀನಿ ನಿಮಗೆ.
ನಮ್ಮ ಸಂಗಟ ಒಳಗೆ ಬ್ಯಾಂಕ್ನಾಗ ಬಂದಾರ.
ಅವ್ರು ಒಂದು ಎಂಟತ್ತು ಜನ ಸುತ್ತಮುತ್ತ ಬ್ಯಾಂಕ್ ಸುತ್ತಮುತ್ತ ಇದ್ದಾರೆ.
ಈಗ ಇವರೆಲ್ಲ ಅಲ್ಲ, ಇವ್ರು ನಿಮಗೆ ಹಿಂದಿನ ಹಿಡಿದು ಪರಿಚಯನಾ?
ಪರಿಚಯ ಇಲ್ಲ ಏನಿಲ್ಲ ರೀ. ನಮ್ಮ ಊರಾಗ ಬರ್ತಿದ್ರಿ, ಸುಮ್ಮ ಹುಡುಗರ ಸಂಗಡ ಓಡಾಡ್ಕೊತಿರ್ತಿದ್ರಿ. ಅವನಿಗೆ ಅಣ್ಣ ಅಣ್ಣ ಅಂತಾರೆ ಎಲ್ಲ ಹುಡುಗರು. ಅವ್ರಿಂದ ತಾವು ಬೆಳೆದು ಏನು ಮಾಡಿ ಎಲ್ಲರೂ ಅನ್ಸೋದು ಮಾಡೋದು ಮಾಡ್ತೀರಿ ಊರಾಗ ಬಂದಿಕ್ಯಾರ. ನಮ್ಮ ಯಾವಾಗಾರ ಬಂದಂದ್ರೆ ಅಟ್ಟೆ ನಮಸ್ಕಾರ ಮುತ್ತೆ ದೂರ ನಿಂತು ಇದು ಮಾಡ್ತೀವಿ. ಅವ್ರ ಸಂಪರ್ಕ ಇಲ್ರಿ ನಮ್ಮದ್ರಲ್ಲಿ. ಅವ್ರ ಸಂಗಟ ಒಟ್ಟ ಬೆಳೆಸಲ್ರಿ ನಾವು. ಅವತ್ತಿನ ಗಾಡಿ ಮ್ಯಾಗ ಕೂಡ್ಸೋಣ ಹೊಟ್ಟೆ ಮೊದಲು ಕೂಡೋದು ಗಾಡಿ ಮ್ಯಾಗ ಹೇಳ್ತಾರೆ.
ಈಗ ಎಷ್ಟು ಅಮೌಂಟ್ ಇದು ಮಾಡ್ಯಾರ ಅವ್ರು ನಿಮ್ಮದು?
ಇಪ್ಪತ್ತು ಲಕ್ಷ.
ನನ್ನ ನನ್ನ ಅಕೌಂಟ್ನಾಗ ಹತ್ತು ಲಕ್ಷ ರೀ, ನಮ್ಮ ಮನೆಯವ್ರು ಇದ್ರೆ ಹತ್ತು ಲಕ್ಷ ರೀ. ಏನು ರೀ ತೊಗೊಂಡು
ಎಲ್ಲ ಬ್ಯಾಂಕ್ಲಿಂತ ವಿಡ್ರಾಲ್ ಮಾಡಿದ್ದದ ರೀ.
ಹಾಂ, ಬ್ಯಾಂಕ್
ಹಾಂ ಬ್ಯಾಂಕ್ ನಿಂತಾರೆ ಎಲ್ಲ ಕ್ಯಾಮ್ರಾ ಎಲ್ಲ ಯಾರು ತೊಗೊಂಡು ಹೋಗ್ಯಾರ ಏನು ಸುದ್ದಿ ಎಲ್ಲ ಅವರೇ ಹಾಕೊಂಡಾರ ರೊಕ್ಕ ರೀ.
ಒಳಗೆ ಬ್ಯಾಂಕ್ನಾಗ ಬಂದು ಅವರೇ ಪಿಶುವಾಗ ಅವರೇ ರೊಕ್ಕ ದುಡ್ಡು ಹಾಕೊಂಡು ಹೋಗ್ಯಾರ.
ಏನು
ಎಲ್ಲ ಅವ್ರು ನಮ್ಮ ಸಂಗಟೆ ಇದ್ದರು ರೀ, ವಯ್ಯತನ ನಮ್ಗೆ ಬಿಟ್ಟಿಲ್ಲ.
ಈಗ ಕಂಪ್ಲೇಂಟ್ ಅದ ಮಾಡ್ಯಾರ?
ಹಾಂ ಮಾಡಿದವ್ರಿ ನಮ್ಮ.
ಯಾವ ಪೊಲೀಸ್ ಸ್ಟೇಷನ್ ಮಾಡಿರಿ?
ಹಾಂ ರೀ
ಬರ್ತಾ ಬರ್
ಪೊಲೀಸ್ ಫರ್ತಾಬಾದ್ ಪೊಲೀಸ್ ಸ್ಟೇಷನ್ ಮಾಡಿದ್ರ.
ಬರ್ತಾ ನಮಗೇನು ನ್ಯಾಯ ಕೊಡಿಸ್ರಿ ನೋಡ್ರಿ, ಗರೀಬ್ ಇದ್ದಿದವ್ರಿ ನೋಡ್ರಿ.
ನೋಡಿರಿ, ನಮ್ಮ ದುಡ್ಡು ನಮ್ಗೆ ಬರಂಗೆ ಮಾಡಿರಿ. ನಾವೇನು ನಾವೇನು
ಏನು ರೀ
ನಿಮ್ಮ ಹೆಸರು?
ಆಸ್ತಿ ಇದ್ದವರೆಲ್ಲ ಏನು
ನಮ್ಮ ಹೆಸರು ಮಲ್ಲಯ್ಯ ಸ್ವಾಮಿ ರೀ. ಏನು ರೀ ಗರೀಬ್.
ನಮ್ಮ ದುಡ್ಡು ನಮ್ಗೆ.